ಮನುಷ್ಯ ಏನನ್ನ ಮಾಡಬೇಕೋ ಅದನ್ನು ಮಾಡೋದು ಬಿಟ್ಬಿಟ್ಟು ಏನನ್ನ ಮಾಡಬಾರ್ದು ಅದನ್ನು ಹೆಚ್ಚಾಗಿ ಮಾಡ್ತಾ ಇರ್ತಾನೆ. ಆದ್ರಿಂದ ಅವನು ಬೆಳೆಯೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಅವನಿಗೆ ಶಕ್ತಿ ಕ್ಷಮತೆ ಎಷ್ಟಿದೆ ಅಂತಂದ್ರೆ, ಅಂಬಾನಿ ಪಕ್ಕದ ಮನೆಯಲ್ಲಿ ಅವನು ಬಿಲ್ಡಿಂಗ್ ಕಟ್ಕೊಂಡು ಅವನ ಥರ ಇರ್ಬೋದು, ಅಂಬಾನಿಗಿಂತನೂ ಅದ್ಭುತವಾಗಿರ್ಬಹುದು, ಅಷ್ಟು ಶಕ್ತಿ ಇದೆ. ಬಟ್ ಮಾಡೋದಿಲ್ಲ. ರೀಸನ್ ಏನು ಅಂದರೆ, ಮಾಡೋ ಕೆಲಸ ಮಾಡೋದು ಬಿಟ್ಬಿಟ್ಟು ಮಾಡದೇ ಇರೋ ಕೆಲಸಕ್ಕೆ ಹೆಚ್ಚಾಗಿ ಗಮನ ಕೊಡ್ತಾರೆ. ಯಾರಾದರೂ ಒಂದು ಸ್ಕ್ರೀನ್ ತರಕ್ಕೆ ಮನೆಯಲ್ಲಿರೋರೆಲ್ಲ ಸೇರಿ ಹನ್ನೊಂದು ದಿವಸ ಡಿಸೈಡ್ ಮಾಡ್ತಾರೆ. ಏನೋ ಒಂದು ಮದುವೆ ನಡೀತಾ ಇದೆ, ಜೀವನದಲ್ಲಿ ಇನ್ನೊಂದು ಸಲ ಮದುವೆ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಒಂದು ಸಲ ಇದಕ್ಕೆ ಬೇಕಾದರೆ ಹನ್ನೊಂದು ದಿವಸ ಏನು, ನೀವು ನೂರ ಹತ್ತು ದಿವಸ ತಗೊಳ್ಳಿ, ಒಂದು ವರ್ಷ ತಗೊಳ್ಳಿ, this is good. But screen ತರಕ್ಕೆ ಯಾರಾದರೂ ಹನ್ನೊಂದು ದಿವಸ ಯೋಚನೆ ಮಾಡ್ತಾರೆ. ಬಟ್ ಎಲ್ಲ ಕುತ್ಕೊಂಡು ಡಿಸ್ಕಷನ್ ಮಾಡ್ತಾರೆ, ಹಿಂಗಿರ್ಬೇಕು, ಹಂಗಿರ್ಬೇಕು, ಅದು ಆ ಥರ ಇರಬೇಕು, ಈ ಥರ ಅಲ್ಲಿಂದನೇ ತರಬೇಕು, ಈ ಬ್ರ್ಯಾಂಡ್ದೇ ತರಬೇಕು. ಯಾವ ಬ್ರ್ಯಾಂಡ್ ತಂದ್ರೆ ಏನಂತೆ, ಕಿಟಕಿಗೆ ಒಂದು ಪರದೆ ಬೇಕು, ಒಂದು ಬಟ್ಟೆ ಹಾಕಿದ ಸೀರೆ ಹಾಕಿದ್ರು ನಡೀತದೆ. ಬಟ್ ಹನ್ನೊಂದು ದಿವಸ ಡಿಸೈಡ್ ಮಾಡೋರೆ. ಓಕೆ, ಬಹಳ ಸಂತೋಷ. ಇದಕ್ಕೆ ಹನ್ನೊಂದು ದಿವಸ ತಗೊಂಡವರು, ನಾನು ಅನ್ಕೊಂಡೆ ಅವ್ರ ಮನೇಲಿ ಏನಾದರೂ ಮುಖ್ಯವಾದ ನಿರ್ಧಾರಗಳನ್ನು ತಗೊಳ್ಬೇಕಾದ್ರೆ ಇವ್ರು ಹೆಚ್ಚು ಕಡಿಮೆ ವರ್ಷ ತಗೊಳ್ತಾರೆ ಅಂತ. ಮಗಳ ಮದುವೆ ಹಿಂಗೆ ಚಿಟಿಕೆ ಹೊಡಿ ಅಷ್ಟ್ರಲ್ಲಿ ಮುಗಿಸ್ಬಿಟ್ರು. ಅವಳು ಯಾರನ್ನೋ ಲವ್ ಮಾಡಿದ್ಲಂತೆ, ಇವ್ರು ಅವ್ರ ಮನೆಗೆ ಹೋದ್ರಂತೆ, ಕೇಳಿದ್ರಂತೆ, ಎಲ್ಲ ಮಾತಾಡಿದ್ರಂತೆ, ಎಂಗೇಜ್ಮೆಂಟ್ ಮಾಡಿದ್ರಂತೆ, ಮೂರು ದಿವಸಕ್ಕೆ ಮದುವೆ ಮಾಡ್ಬಿಟ್ರಂತೆ. ಸ್ಕ್ರೀನ್ಗೆ ಹನ್ನೊಂದು ದಿವಸ ತಗೊಂಡವ್ರು ಮಗಳ ಮದುವೆನ ಒಂಬತ್ತು ದಿವಸದಲ್ಲಿ ಮಾಡಿ ಮುಗಿಸ್ಬಿಟ್ಟವ್ರೆ. ಹಿಂದೆ ಮುಂದೆ ನೋಡ್ಲಿಲ್ಲ. ಕೈಗೊಂದು ಮಗು ಕೊಟ್ಬಿಟ್ಟು ಅವನು ಎಸ್ಕೇಪ್ ಆಗ್ಬಿಟ್ಟ. ಈಗ ನನ್ನ ಹತ್ರ ಬಂದವ್ರೆ, ಇದಕ್ಕೇನು ಪರಿಹಾರ ಹೇಳಿ ಗುರುಗಳೇ ಅಂತ. ಇಂಥವ್ರಿಗೆ ಏನು ಹೇಳ್ತೀರಾ ಅಂದರೆ, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು, ಹೇಗೆ ಮಾಡಬೇಕು, ಇದು ತ್ರಿಶಕ್ತಿಗಳು. ಪ್ರತಿಯೊಬ್ಬ ಮನುಷ್ಯನಿಗೆ ಇದು ತಿಳಿದಿರಬೇಕು. ಯಾವುದಕ್ಕೆ ನಾನು ಎಷ್ಟು ಸಮಯ ಕೊಡಬೇಕು, ಎಷ್ಟು ಹಣವನ್ನು ವಿನಿಯೋಗಿಸ್ಬೇಕು, ಇದಕ್ಕೆ ನಾನು ಎಷ್ಟು ನನ್ನ ಶಕ್ತಿ ಚೈತನ್ಯವನ್ನು ಅಡ ಇಡಬೇಕು, ಅಡ ಇಡಬೇಕು, ಪ್ರತಿಯೊಂದು ಖರ್ಚು ಮಾಡಬೇಕು, ಬುದ್ಧಿ ಜ್ಞಾನವನ್ನು ಖರ್ಚು ಮಾಡಬೇಕು. ಇದು ನಮಗೆ ಗೊತ್ತಿಲ್ಲ. ಗಂಟೆಗಟ್ಟಲೆ ಫ್ರೆಂಡ್ಸ್ಗಳ ಜೊತೆ ಹೋಗಿ ಹರಟೆ ಹೊಡಿತಾ ಇರ್ತಾನೆ, ಹಳ್ಳಿ ಕಟ್ಟೆ ಹತ್ರ ಕುತ್ಕೊಂಡು ಅವ್ರು ಏನೋ ಕ್ಯಾಮೆಗೆ ಬರ್ದಿರೋ ಕೆಲ್ಸಗಳ ಮಾತುಗಳನ್ನೆಲ್ಲ ಆಡ್ಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಇರ್ತಾರೆ, ಅವ್ರ ಮನೆ ಬಗ್ಗೆ ಇವ್ರ ಮನೆ ಬಗ್ಗೆ ಮಾತಾಡ್ಕೊಂಡು. ಹೆಂಡತಿ ಏನೋ ಕೇಳ್ತೀನಿ ಅಂತಂದ್ರೆ ಅವನ ಹತ್ರ ಟೈಮ್ ಇಲ್ಲ. ಏ ನೀನ್ ಅದೆಲ್ಲ ನಿನ್ನ ಹತ್ರ ಮಾತಾಡಕ್ ನನ್ನ ಹತ್ರ ಟೈಮ್ ಇಲ್ಲ. ಹೆಂಡತಿ ಮಕ್ಕಳಿಗೆ ಸಮಯ ಕೊಡಬೇಕು, ಹೆಂಡತಿ ಮಕ್ಕಳಿಗೆ ಸಮಯ ಕೊಡಲ್ಲ. ಹಳ್ಳಿ ಕಟ್ಟೆ ಹತ್ರ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾನೆ. ಇಸ್ಪೀಟ್ ಅದೇನೋ ಕ್ಲಬ್ ಅಂಗಡಿ ಕ್ಲಬ್ ಮಾಡ್ಕೊಂಬಿಟ್ಟವ್ರು ಕ್ಲಬ್ಗೆ ಹೋಗ್ತಾರೆ, ಕ್ಲಬ್ಬಲ್ಲಿ ಟೈಮ್ ಪಾಸ್ ಮಾಡ್ತಾರೆ. ಸೊ ನೀವು ಏನಾದರೂ ಕೇಳಿದ್ರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅವಾಗ ಇಲ್ಲ, ನಾವು ದುಡಿಯೋದೇ ಹೆಂಡತಿ ಮಕ್ಕಳಿಗೋಸ್ಕರ ಅಂತ ಹೇಳ್ತಾರೆ. ಎಲ್ಲ ಸುಳ್ರು, ಎಲ್ಲ ಕಳ್ಳರು, ಎಲ್ಲ ಮೋಸಗಾರರು. ನಿಮ್ಮ ಜೀವನನ ನೀವೇ ಸುಳ್ಳು ಹೇಳ್ಕೊಂಡು ಅಧ್ವಾನ ಮಾಡ್ಕೊಳ್ತಾ ಇದ್ದೀರಾ, ನೀವೇ ಮೋಸ ಮಾಡ್ತಾ ಇದ್ದೀರಾ, ನೀವೇ ನರಕ ಮಾಡ್ಕೊಳ್ತಾ ಇದ್ದೀರಾ. ಸೊ ಆದ್ರಿಂದ ಮೊದಲು ಗಮನಿಸಿ. ದಿನನಿತ್ಯ ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ಅದರಲ್ಲಿ ಎಂಟು ಗಂಟೆ ನಿದ್ದೆಗೆ ಹೋಗ್ಬಿಡುತ್ತೆ. ಇನ್ನು ಹದಿನಾರು ಗಂಟೆ, ಹದಿನಾರು ಗಂಟೆಯನ್ನು ನಾನು ಎಲ್ಲೆಲ್ಲಿ ವಿನಿಯೋಗಿಸ್ಬೇಕು, ಹೇಗೆ ವಿನಿಯೋಗಿಸ್ಬೇಕು, ಎಷ್ಟು ವಿನಿಯೋಗಿಸ್ಬೇಕು, ನನ್ನ ಭವಿಷ್ಯಕ್ಕಾಗಿ ಎಷ್ಟು ವಿನಿಯೋಗಿಸ್ಬೇಕು, ಇದನ್ನೆಲ್ಲ ಟೈಮ್ ಟೇಬಲ್ ಮಾಡಿಕೊಂಡು ಮನುಷ್ಯ ಅತ್ಯದ್ಭುತವಾಗಿ ಮುನ್ನುಗ್ಗಿದ್ರೆ, ಟೈಮ್ ಟೇಬಲ್ ಪ್ರಕಾರ ಜೀವನವನ್ನು ಮಾಡಿದ್ರೆ ಅತ್ಯದ್ಭುತವಾದ ಫಲಿತಾಂಶ ಸಿಗ್ತದೆ. ಆದರೆ ಆ ರೀತಿ ಮಾಡೋದಿಲ್ಲ ಮನುಷ್ಯ. ನನಗೆ ತಿಳಿದಂಗೆ ನೂರಲ್ಲಿ ಸುಮಾರು ಎಪ್ಪತ್ತು ಜನ, ನೂರಕ್ಕೆ ಎಪ್ಪತ್ತು ಜನ ದಿನದ ಹದಿನಾರು ಗಂಟೆಯನ್ನು ಕೇವಲ ನಾಲ್ಕು ಗಂಟೆ, ಹೆಚ್ಚಂದ್ರೆ ಐದು ಗಂಟೆ ಅಷ್ಟೇ, ಇನ್ನು ಮಿಕ್ಕಿದ್ದು ಹನ್ನೊಂದು ಗಂಟೆಯನ್ನು ವ್ಯರ್ಥ ಮಾಡ್ತಾರೆ. ಇದು ನನ್ನ ಒಂದು ಅಧ್ಯಯನ, ಸ್ವಂತ ಅಧ್ಯಯನ. ಹನ್ನೊಂದು ಗಂಟೆ ಹೋಗ್ಲಿ, ಒಂದು ಆರು ಗಂಟೆ ಅಂತ ಇಟ್ಕೊಳ್ಳಿ, ಇನ್ನು ಹತ್ತು ಗಂಟೆ ಸುಮ್ಮನೆ ಸಮಯ ವ್ಯರ್ಥ ಮಾಡ್ತಾರೆ. ನೂರ ನಲವತ್ತು ಕೋಟಿ ಜನ, ನಲವತ್ತು ಕೋಟಿ ಬಿಟ್ಬಿಡಿ ಮಕ್ಕಳು ವಯೋವೃದ್ಧರು ಅಂತ, ನೂರು ಕೋಟಿ ಜನ ದಿನಕ್ಕೆ ಹತ್ತು ಗಂಟೆ ಸಮಯವನ್ನು ವ್ಯರ್ಥ ಮಾಡಿದ್ರೆ ನಮ್ಮ ದೇಶ ಹೇಗೆ ಉದ್ಧಾರ ಆಗುತ್ತೆ? ಸಾಧ್ಯವಾಗಿ ಉದ್ಧಾರ ಆಗೋದಕ್ಕೆ? ಖಂಡಿತವಾಗ್ಲಿಲ್ಲ. ಸೊ ಎನಿವೆ, ಭಾವನಾತ್ಮಕವಾಗಿ ನೀವು ಭಾವನೆಗಳ ಬಗ್ಗೆ ಏನಾದರೂ ಸಕಾರಾತ್ಮಕವಾದ ಭಾವನೆಗಳು, ಅದರಲ್ಲೂ ಭವಿಷ್ಯಕ್ಕೆ ಸಂಬಂಧಪಟ್ಟಂಗೆ ಕ್ರಿಯಾತ್ಮಕವಾಗಿರುವಂಥ ಭಾವನೆಗಳನ್ನು ನೀವು ಹುಟ್ಟಿಸಿದ್ರೆ ಇಲ್ಲಿ ನಿಮ್ಮ ಭವಿಷ್ಯ ಕೂಡ ಅತ್ಯದ್ಭುತವಾಗಿರ್ತದೆ. ಈ ಏಳು ರೀತಿಯ ಆರೋಗ್ಯದಲ್ಲಿ ಭಾವನೆಗಳ ಆರೋಗ್ಯ ಬಹಳ ಬಹಳ ಮುಖ್ಯ. ಇದಕ್ಕೆ ಹೆಚ್ಚಿನ ಮಹತ್ವ ಕೊಡಿ. ಇದು ಅನುಮಾನಂ ಪೆದ್ದ ರೋಗಂ ಅಂತಾರೆ. ಏನಾದರೂ ನಿಮಗೆ ಸಂಶಯ ಬಂತು, ಅನುಮಾನ ಬಂತು ಅಂತಂದರೆ ಅದಕ್ಕೆ ಸಾಧ್ಯವಾದಷ್ಟು ಕ್ಲಾರಿಟಿ ಹುಡುಕಿ, ಹುಡುಕ್ಲಿಲ್ಲ ಅಂದರೆ ಯಾರ ಹತ್ರ ಕ್ಲಾರಿಟಿ ಸಿಗುತ್ತೋ ಅವ್ರ ಹತ್ರ ಹೋಗಿ ಮೊದಲು ಇದನ್ನು ತಿದ್ಕೊಂಬಿಡಿ. ಇದೊಂದು ದೊಡ್ಡ ವಿಷದ ಬೀಜ ಇದ್ದಂಗೆ. ಸೊ ಆಗ್ಲೇ ಹೇಳ್ದಂಗೆ do or die, ಮಾಡು ಇಲ್ಲ ಮಡಿ. ಅಂದರೆ ಮಾಡು ಇಲ್ಲ ಅಂದ್ರೆ ಬಿಟ್ಬಿಡು, ತಿನ್ನು ಇಲ್ಲ ತಿನ್ನಬೇಡ, ಮುಟ್ಟು ಇಲ್ಲ ಮುಟ್ಟಬೇಡ, ಎರಡರಲ್ಲಿ ಏನೋ ಒಂದು ಮಾಡು. ಬಟ್ ಅರ್ಧಂಬರ್ಧ ಬೆಂದಿರೋ ಅಂಥದ್ದನ್ನು ತಿನ್ನೋದಕ್ಕೆ ಸಾಧ್ಯವಿಲ್ಲ. ಅರ್ಧಂಬರ್ಧ ಅನ್ನ ಬೆಂದಿದೆ, ಎಲ್ಲಿ ತಿಂತೀರಾ? ಮುಳ್ಳಕ್ಕಿ ಅಂತಾರೆ. ಹೇಗೆ ತಿನ್ನೋಕ್ಕೆ ಸಾಧ್ಯವಾಗುತ್ತೆ? ಸಾಧ್ಯವಿಲ್ಲ. ಸೊ ಇದು ಕೌಟುಂಬಿಕ ಆರೋಗ್ಯ ಮೂಲವಾಗಿ ನಿಮ್ಮೆಲ್ಲರಿಗೂ ಗೊತ್ತಿದೆ. ಮನೆಯಲ್ಲಿ ತಂದೆ ತಾಯಿ ಅಥವಾ ಹೆಂಡತಿ ಮಕ್ಕಳು, ಅವ್ರ ಜೊತೆ ಅತ್ಯದ್ಭುತವಾದ ಬಾಂಧವ್ಯವನ್ನು ಬೆಳೆಸ್ಕೊಳ್ಳಿ. ಒಂದು ಬಾಂಡಿಂಗ್ ಇರಬೇಕು ದಿನನಿತ್ಯ. ಗಂಡ ಹೆಂಡತಿ ಅಂತಂದರೆ ನನ್ನ ಪ್ರಕಾರ ಒಂದು ಗಂಟೆ ಮಾತಾಡಲೇಬೇಕು. ಒಂದು ಗಂಟೆ ಮಿನಿಮಮ್ ಒಂದು ಗಂಟೆ ಮಾತಾಡಿ, ವಾಕಿಂಗ್ ಹೋಗಿ. ಇಬ್ಬರೇ, ಮಕ್ಕಳ ಜೊತೆ ಮಾತಾಡೋದು ಅಥವಾ ತಂದೆ ತಾಯಿ ಜೊತೆ ಮಾತಾಡೋದು ಅದು ಬೇರೆ. ಗಂಡ ಹೆಂಡತಿ ಪ್ರತಿ ಒಬ್ಬರು ಪ್ರತಿ ದಿವಸ ಒಂದು ಗಂಟೆ ಮಾತುಕತೆಗಳನ್ನು ಆಡಬೇಕು. ಏನು ಮಾತಾಡಬೇಡಿ, ದಿನ ಬೆಳಿಗ್ಗೆಯಿಂದ ಏನೇನಾಯ್ತು ಅದನ್ನು ಹೇಳಿದ್ರೆ ಸಾಕು, ಇಷ್ಟೇ. ನಿಮಗೆ ಇಚ್ಛೆ ಇದ್ರೆ ನಾಳೆ ಬಗ್ಗೆ ಚಿಂತೆ ಮಾಡಿ, ಮುಂದಿನ ವಾರ, ಮುಂದಿನ ತಿಂಗಳು, ಮುಂದಿನ ವರ್ಷದ ಬಗ್ಗೆ ಚಿಂತೆ ಮಾಡಿ. ಏನೇನು ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಹಂಚ್ಕೊಳ್ಳಿ, ವಿನಿಮಯ ಮಾಡ್ಕೊಳ್ಳಿ. ಏನಾದರೂ ತಿದ್ದುಪಡಿಗಳಿದ್ರೆ ತಿದ್ದುಕೊಳ್ಳಿ. ಏನು ಒಂದ ಎರಡ, ಕೆಲವರೆಲ್ಲ ಇಲ್ಲಿ ಬರ್ತಾರೆ, ಅವ್ರ ಮಕ್ಕಳನ್ನ ಕೌನ್ಸ್ಲಿಂಗ್ ಮಾಡಿದ್ರೆ ಮಕ್ಕಳು ಹೇಳ್ತಾರೆ, ನಿಮ್ಮಪ್ಪ ಎಷ್ಟೊತ್ತವರೆಗೂ ಮಾತಾಡ್ತಾರೆ, ಡೈಲಿ ಡೈಲಿ ಮಾತಾಡಲ್ಲ, ಡೈಲಿ ಮಾತಾಡ ಅದೇ ಮಾತಾಡ್ತಾರೆ. ಹಾಂ, ಹೋಗಿದ್ದ ಸ್ಕೂಲ್ಗೆ, ಹಾಂ ಎಷ್ಟು ಗಂಟೆಗೆ ಬಂದೆ, ಏನು ಹೇಳ್ಕೊಟ್ರು, ಹ್ಞೂ ಹೋಮ್ವರ್ಕ್ ಮಾಡ್ಕೊ, ಓದ್ಕೊ, ಇಷ್ಟೇ ಮಾತಾಡೋದು. ಇಷ್ಟು ಬಿಟ್ಟು ಬೇರೆ ಏನು ಮಾತಾಡಲ್ಲ. ಸರಿ, ವಾರದಲ್ಲಿ ಒಂದ್ಸಲ ಏನಾದರೂ ಸ್ಪೆಷಲ್ಲಾಗಿ ಮಾತಾಡ್ತಾರಾ? ಇಲ್ಲ. ಯಾವಾಗ ಮಾತಾಡ್ತಾರೆ? ಹಬ್ಬದ ದಿವಸ ಮಾತಾಡ್ತಾರೆ. ಏನು? Happy Sankranti, happy Ugadi, wish you happy birthday. ಏನಾದರೂ ವಿಶೇಷವಾದ ದಿನಗಳಲ್ಲಿ ಎರಡು ಮಾತುಗಳ ಆಡ್ತಾನಂತಪ್ಪ. ಈಗ ಅಪ್ಪನ ಪ್ರೀತಿ ಮಗನಿಗೆ ಹೇಗೆ ಸಾಧ್ಯ? ನಾನು ಹೆಮ್ಮೆಯಿಂದ ಹೇಳ್ಕೊಳ್ತೀನಿ, ನನ್ನ ಮಗಳು ಸಂಜೆ ಏಳು ಗಂಟೆಗೆ ಆಫೀಸ್ ಹತ್ರ ಬಂದು ಕುತ್ಕೊಂಡು ಮಾತಾಡ್ತಾ ಇದ್ದೀನಿ. ಏಳು ಗಂಟೆ, ಸಂಜೆ ಏಳು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಮಾತಾಡಿದ್ದೀನಿ, ನಿದ್ದೆ ಮಾಡಿಲ್ಲ. ಅವರಮ್ಮ ಬಂದ್ಬಿಟ್ಟು, ಏನು ಮಾತಾಡಿ ನಿದ್ದೆ ಮಾಡ್ತಾ ಇದ್ದೀರಾ, ಮಾತಾಡಿಲ್ಲ? ಇಲ್ಲ, ಮಲಗಿದ್ರಿ, ಈಗ ಎದ್ರಿ ನಾವು. ಕಾಫಿ ತಂದ್ಕೊಟ್ಲು, ಕುಡಿದ್ರಿ, ಕುಡಿದ್ಬಿಟ್ಟು ಆರಾಮ್. ಅಂದ್ರೆ ಮಗಳ ಹತ್ರ ಹನ್ನೆರಡು ಗಂಟೆ ಹದಿಮೂರು ಗಂಟೆ ಮಾತಾಡೋವಂಥದ್ದು ಏನಿದೆ? ಬಟ್ ನಾನು ಮಾತಾಡ್ತೀನಿ, ಮಗನ ಹತ್ರನೂ ಮಾತಾಡ್ತೀನಿ, ಹೆಂಡತಿ ಹತ್ರನೂ ಮಾತಾಡ್ತೀನಿ, ಮಗಳ ಹತ್ರನೂ ಮಾತಾಡ್ತೀನಿ. ಮ್ಯಾಕ್ಸಿಮಮ್ ಆ ಬಾಂಡಿಂಗ್ ಬೆಳೆಯೋದೇ ಮಾತುಕತೆಯಿಂದ. ಸ್ನೇಹ ಹೇಗೆ ಬೆಳೆಯುತ್ತೆ? ಮಾತುಕತೆಯಿಂದ ಬೆಳೆಯುತ್ತೆ. ಬಟ್ ನಾವು ಅದನ್ನ ಮಾಡೋದಿಲ್ಲ. ಬಹಳ ಬಹಳ ಕಷ್ಟಕರವಾಗಿ ಇಷ್ಟೇ ಮಾತಾಡೋದು. ಎಲ್ಲರ ಮನೆಗಳನ್ನು ನೀವು ಅಬ್ಸರ್ವ್ ಮಾಡಿ, ಕೆಲವ್ರ ಮನೆಗಳಲ್ಲಂತೂ ವಿಶೇಷವಾಗಿ ಇಷ್ಟೇ. ಹಾಂ, ಕೀಯಲ್ಲಿಟ್ಟಿದ್ಯಾ, ಬ್ಯಾಗಲ್ಲಿ ನಂದು ಟಿಫನ್ ಬಾಕ್ಸ್ ಕೊಡು. ಇದು ಮಾತುಕತೆ ಅಲ್ವೇ ಅಲ್ಲ. ಹೆಂಡತಿ ಹತ್ರನೂ ಹಂಗೆ ಮಾತಾಡ್ತಾನೆ, ಮಗಳ ಹತ್ರನೂ ಹಂಗೆ ಮಾತಾಡ್ತಾನೆ. ಹೋಗಿ ದಿನ ಎಲ್ಲ ದುಡ್ಕೊಂಬರ್ತಾನೆ, ಲಕ್ಷಾಂತರ ರೂಪಾಯಿ ದುಡಿದ್ರು, ಕೋಟ್ಯಾಂತರ ರೂಪಾಯಿ ದುಡಿದ್ರು ಏನ್ ಪ್ರಯೋಜನ ಬಂತು? ಯಾರಿಗೋಸ್ಕರ ದುಡಿತಾ ಇದೀಯಾ? ಕೇಳಿದ್ರೆ ಒಂದೇ ಡೈಲಾಗ್, ಹೆಂಡತಿ ಮಕ್ಳಿಗೋಸ್ಕರ ದುಡಿತಿ. ಹೆಂಡತಿ ಮಕ್ಳಿಗೋಸ್ಕರ ದುಡಿಯೋರು ಯಾರು ಈ ಥರ ಮಾಡಲ್ಲ. ಹೆಂಡತಿ ಮಕ್ಕಳಿಗೆ ದುಡಿಯೋದು ಅನ್ನೋದ್ರ ಅರ್ಥ ಏನು ಅಂತಂದ್ರೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದನ್ನ ದುಡಿಯೋದು ಅಂತ ನಾನು ಕರಿತೀನಿ. ಹೊರಗಡೆ ಹೋಗಿ ಸಂಪಾದನೆ ಮಾಡ್ಕೊಳ್ಳೋದು ಬರೋದು ಬೇಕಾಗಿಲ್ಲ, ಅದಕ್ಕೆ ಊಟ ಬಟ್ಟೆಗೆ ಸೂರ್ಯ ಎಷ್ಟು ಬೇಕು ಅಷ್ಟಿದ್ರೆ ಸಾಕು. ಮೂಲವಾಗಿ ಬಾಂಡಿಂಗ್, ಮಕ್ಕಳ ಜೊತೆ ಅನುಭವ ಸಂಬಂಧ ಅಂತ ಕರೀತಾರೆ, ಅದನ್ನ ಹೆಚ್ಚಿಸ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಕೌಟುಂಬಿಕ ಆರೋಗ್ಯ ಹೆಚ್ಚಾಗುತ್ತೆ. ವಾರಕ್ಕೊಂದ್ಸಲ ಹೊರಗಡೆ ಕರ್ಕೊಂಡೋಗಿ, ಹದಿನೈದು ದಿವಸಕ್ಕಾದ್ರೂ ಹೋಗಿ, ತಿಂಗಳಿಗೊಂದ್ಸಲನಾದ್ರೂ ಹೋಗಿ, ಅಟ್ಲೀಸ್ಟ್ ಮೂರು ತಿಂಗಳಿಗೊಮ್ಮೆ ಒಂದು ಟ್ರಿಪ್ಪು, ಒಂದು ತ್ರೀ ಡೇಸ್ ನೈಟ್. ಮೂರು ತಿಂಗಳಿಗಾಗ್ಲಿಲ್ವಾ ಆರು ತಿಂಗಳಿಗೊಂದ್ಸಲ ಹೋಗಿ, ಆರು ತಿಂಗಳಿಗಾಗ್ಲಿಲ್ವ ವರ್ಷಕ್ಕೊಂದ್ಸಲನಾದ್ರೂ ಹೋಗಿ, ಅಟ್ಲೀಸ್ಟ್ ವರ್ಷಕ್ಕೊಂದ್ಸಲ ಒಂದು ವಾರ ಗಂಡ ಬೇರೆಯವ್ರ ಜೊತೆ ಎಲ್ಲ ಯಾರೋ ಫ್ರೆಂಡ್ಸನ್ನ ಕರೆಯೋದು, ನನ್ನ ತಂಗಿನ ಕರಿತೀನಿ, ಮಾವನ್ ಕರಿತೀನಿ, ಬಾವನ್ ಕರಿತೀನಿ, ಯಾವೆಲ್ಲ ಉಪಯೋಗಕ್ಕೆ ಬರಲ್ಲ. ಅದನ್ನು ಬೇಕಾದ್ರೆ ಮಾಡಿ, ಇನ್ನೊಂದ್ಸಲ ಮಾಡಿ. ನೀವು ಗಂಡ ಹೆಂಡತಿ ಮಕ್ಕಳು, ಓನ್ಲಿ ಫ್ಯಾಮಿಲಿ, ಸ್ಮಾಲ್ ಫ್ಯಾಮಿಲಿ, ನೀವು ಮಾತ್ರ ಹೊರಗಡೆ ಹೋಗ್ಬಿಟ್ಟು ಬನ್ನಿ. ಅದಾದ್ಮೇಲೆ ಇನ್ನೊಂದ್ ದಿವಸ ಬೇಕಾದ್ರೆ ಎಲ್ಲರನ್ನು ತುಂಬ್ಕೊಂಡು ಹೋಗಿ, ಪರವಾಗಿಲ್ಲ.
ಕುರಿಗಳನ್ನ ತುಂಬ್ತಾರಲ್ಲ ವ್ಯಾನೆಲ್ಲ, ತುಂಬ್ಕೊಂಡು ಮಜಾ ಮಾಡ್ಕೊಳ್ಳಿ. ಅದರಲ್ಲೂ ಮಜಾ ಇದೆ, ಇಲ್ಲ ಅಂತಲ್ಲ. ಬಟ್ ಅದು ಬೇರೆ ದಿವಸ ಇಟ್ಕೊಳ್ಬೇಕೆ ಹೊರತು ಸುಮ್ಮ ಸುಮ್ಮನೆ ಇದನ್ನು ಮಾಡೋ ಅಂಥ ಅವಶ್ಯಕತೆ ಇಲ್ಲ. ಬಾಂಡಿಂಗ್, ಫ್ಯಾಮಿಲಿ, ಕೌಟುಂಬಿಕ ಆರೋಗ್ಯ ಅಂದರೆ ಇದಕ್ಕೆ ಆದ್ಯತೆ ಮಾನ್ಯತೆ ಕೊಡಬೇಕು. ಮೂಲವಾಗಿ ಮನುಷ್ಯ, ಆದರೆ ಮನುಷ್ಯ ಸಂಘಜೀವಿ, ಒಬ್ಬಂಟಿಯಾಗಿ ಬದುಕೋದಿಲ್ಲ. ಬದುಕ್ತಾರೆ ಯಾರೋ ಅಘೋರಿಗಳು, ನಾಗಸಾಧುಗಳು, ಸಿದ್ಧಿ ಪುರುಷರು, ಪವಾಡ ಪುರುಷರು ಬದುಕ್ತಾರಷ್ಟೇ. ನಾಡಲ್ಲಿರುವಂಥವ್ರು ಯಾರು ಕೂಡ ಒಬ್ಬಂಟಿಯಾಗಿ ಬದುಕಕ್ಕೆ ಸಾಧ್ಯವಿಲ್ಲ. ಬದುಕಿದ್ರೂ ಅವನು ಹೆಚ್ಚು ದಿವಸ ಇರೋದಿಲ್ಲ, ಸತ್ತೋಗ್ತಾನೆ. ಆದ್ರಿಂದ ಕುಟುಂಬಕ್ಕೆ ಮೊಟ್ಟ ಮೊದಲ ಆದ್ಯತೆ, ಮಾನ್ಯತೆ, ಅದನ್ನು ಹೆಚ್ಚಾಗಿ ಗಮನಿಸ್ಕೊಳ್ಳಿ. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದರೆ ಬನ್ನಿ, ನಾನಿಲ್ಲಿ ಫ್ಯಾಮಿಲಿ ಕೌನ್ಸ್ಲಿಂಗ್ ಮಾಡ್ತೀನಿ. ಅಂದರೆ ಎಲ್ಲರ ಜೊತೆಗೂಡಿ ಕೌನ್ಸ್ಲಿಂಗ್ ಮಾಡ್ತೀನಿ, ಒಬ್ಬೊಬ್ರಿಗೆ ಕೌನ್ಸ್ಲಿಂಗ್ ಮಾಡ್ತೀನಿ, ಗಂಡ ಹೆಂಡತಿಗೆ ಕೌನ್ಸ್ಲಿಂಗ್ ಮಾಡ್ತೀನಿ, ಮಕ್ಕಳಿಗೆ, ಗಂಡನಿಗೆ ಬೇರೆ, ಹೆಂಡತಿಗೆ ಬೇರೆ, ಗಂಡು ಮಗುಗೆ ಬೇರೆ, ಹೆಣ್ಣು ಮಗುಗೆ ಬೇರೆ, ಎಲ್ಲರಿಗೂ ಕೂಡ ಬೇರೆ ಬೇರೆ ಕೌನ್ಸ್ಲಿಂಗನ್ನು ಕೂಡ ಮಾಡಿಕೊಡ್ತೀನಿ. ಅದನ್ನು ಹೇಳಿದ್ರೆ ನಿಮ್ಗೆ ಯಾವ ರೀತಿ ಇರಬೇಕು, ಯಾರ್ಯಾರ ಜೊತೆ ಎಷ್ಟು ಸಮಯವನ್ನು ಸ್ಪೆಂಡ್ ಮಾಡಬೇಕು, ನಿಮಗಿರುವಂಥ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಮಕ್ಕಳಿಗೆ, ಹೆಂಡತಿಗೆ ಅಥವಾ ಕುಟುಂಬಕ್ಕೆ ಹೇಗೆ ಸಮಯವನ್ನು ವಿನಿಯೋಗ ಮಾಡಿಕೊಡ್ಬೇಕು, ಎಲ್ಲವನ್ನ ಬಹಳ ಸ್ಪಷ್ಟವಾಗಿ, ಸಂಕ್ಷಿಪ್ತವಾಗಿ, ವಿವರವಾಗಿ, ಉದಾಹರಣೆಯೊಂದಿಗೆ ತಿಳಿಸ್ತೀನಿ. ಅದು ನೀವು ನೇರವಾಗಿ ಬಂದರೆ ನಿಮ್ಮನ್ನು ಅರ್ಥ ಮಾಡಿಕೊಂಡು ಯಾವ್ಯಾವ ರೀತಿ ಅನ್ನೋದನ್ನು ಹೇಳ್ತೀನಿ. ಸೊ ಮೂಲವಾಗಿ ಕೌಟುಂಬಿಕ ಆರೋಗ್ಯ, ಇದಾದ ನಂತರ ಆರ್ಥಿಕ ಆರೋಗ್ಯ. ಸೊ ಅಂದರೆ ಹಣಕಾಸು. ಈ ಆರ್ಥಿಕ ಆರೋಗ್ಯ ಬಹಳ ಬಹಳ ಮುಖ್ಯ. ಈಗಿನ ಸಮಾಜದಲ್ಲಿ ದುಡ್ಡು ಅನ್ನೋದು ಮನುಷ್ಯನ ದೇಹದಲ್ಲ ಹರಿಯುವ ರಕ್ತದ ಹಾಗೆ. ರಕ್ತ ಇಲ್ಲದಿದ್ರೆ ಮನುಷ್ಯ ಬದುಕೋದಿಲ್ಲ, ಸತ್ತೋಗ್ತಾನೆ. ಹಂಗೆ ಹಣ ಇಲ್ಲದಿದ್ರು ಕೂಡ ಖಂಡಿತವಾಗ್ಲೂ ಮನುಷ್ಯ ಬದುಕೋದಿಲ್ಲ, ಸತ್ತೋಗ್ತಾನೆ. ಅವನಿಗೆ ನಯಾ ಪೈಸದ ಬೆಲೆ ಇಲ್ಲ. ಅದರಲ್ಲಿ ಮೂಲವಾಗಿ ಈ ಹಣ ಸಂಪಾದನೆಯಲ್ಲಿ ಆರ್ಥಿಕ ಆರೋಗ್ಯಕ್ಕೆ ಊಟ, ಬಟ್ಟೆ, ಸೂರಿಗೆ ಎಷ್ಟು ಬೇಕೋ ಅಷ್ಟು. ಈ ಒಂದು ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾದ್ರೆ ಕೆಲವೊಂದು ಸೂತ್ರಗಳನ್ನು ನಿಮಗೆ ಹೇಳ್ಕೊಡ್ತೀನಿ. ಸಂಕ್ಷಿಪ್ತವಾಗಿ ಬೇಕು ಅಂದರೆ ನೀವು ಆ ಆತ್ಮಸಮೃದ್ಧಿ ಯೋಗವನ್ನು ಕೇಳಿದ್ರೆ ಆಗ ನಿಮ್ಗೆ ಅರ್ಥ ಆಗುತ್ತೆ. ಆ ಒಂದು ಅಧ್ಯಯನ, ಇಪ್ಪತ್ತೊಂದು ಅಧ್ಯಯನಗಳು. ಈಗ ನಿಮಗೆ ಶಾರ್ಟ್ ಅಂಡ್ ಸ್ವೀಟಾಗಿ ಹೇಳೋ ಪ್ರಯತ್ನ ಮಾಡ್ತೀನಿ. ಮೊದಲನೇದಾಗಿ, ಒಬ್ಬ ಮನುಷ್ಯನಿಗೆ ಒಂದು ಮೂವತ್ತು ಸಾವಿರ ರೂಪಾಯಿ ಸಂಬಳ ಅಂತ ತಿಳ್ಕೊಳ್ಳಿ. ಏನೋ ಒಂದು ಕೆಲಸ ಬೇಸಿಕ್ ಅಂದರೆ ಈಗ ಮೂವತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ಒಂದು ತಿಂಗಳಿಗೆ ಸರ್ವೈವ್ ಆಗೋದು ಬಹಳ ಬಹಳ ಕಷ್ಟ. ಅದು ಬೆಂಗಳೂರಲ್ಲಿ. ಹಳ್ಳಿಗಳ ಕಡೆ ಆದರೆ ಹಿಂಗೆ ಒಂದು ಸ್ವಲ್ಪ ನಡೆಯುತ್ತೆ, ಬೆಂಗಳೂರಲ್ಲಿ ತುಂಬ ಕಷ್ಟ. ಒಂದು ಮೂವತ್ತು ಸಾವಿರ ರೂಪಾಯಿ ದಿನಕ್ಕೆ ಒಂದು ಸಾವಿರ ರೂಪಾಯಿ ಲೆಕ್ಕದಲ್ಲಿ ಒಬ್ಬ ಮನುಷ್ಯ ದುಡಿಬೇಕು. ಈ ಮೂವತ್ತು ಸಾವಿರ ರೂಪಾಯಿ ದುಡಿದಾಗ ಆ ಖರ್ಚು ವೆಚ್ಚಗಳು ಅಟ್ಲೀಸ್ಟ್ ತುಂಬ ಕಡಿಮೆ ಅಂದರೆ ಸೆವೆಂಟಿ ಪರ್ಸೆಂಟಲ್ಲಿದ್ದರೆ ಆರ್ಥಿಕ ಆರೋಗ್ಯ ನಿಮ್ಮದು ಚೆನ್ನಾಗಿದೆ ಅಂತ ತಿಳ್ಕೊಳ್ಳಿ. ಅಂದರೆ ನೀವು ಮೂವತ್ತು ಸಾವಿರ ಸಂಪಾದನೆ ಮಾಡ್ತೀರಾ, ಇಪ್ಪತ್ತು ಸಾವಿರ ಖರ್ಚು ಮಾಡ್ತಾ ಇದ್ದೀರಾ, ಹತ್ತು ಸಾವಿರ ಉಳಿತಾಯ ಆದರೆ ಖಂಡಿತವಾಗ್ಲೂ ನೀವು ಆರೋಗ್ಯಕರವಾಗಿದ್ದೀರಾ. ಇದನ್ನು ನಾವು ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ಆ ಥರ ಲೆಕ್ಕ ಹಾಕೋದು ಬೇಡ. ನಿಮ್ಮ ತಿಂಗಳ ಸಂಪಾದನೆ ಎಷ್ಟೇ ಇದ್ರೂ ಕೂಡ ಒಂದು ಹೆಚ್ಚು ಕಡಿಮೆ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ನೀವು ಖರ್ಚು ಮಾಡಿ, ಇನ್ನು ಮಿಕ್ಕಿದ್ದು ತರ್ಟಿ ಪರ್ಸೆಂಟ್ ಅಷ್ಟು ಯಾರ್ಯಾರು ಸೇವ್ ಮಾಡ್ತೀರಾ ಇಂಥವ್ರಿಗೆಲ್ಲ ಆರ್ಥಿಕ ಆರೋಗ್ಯ ಅತ್ಯದ್ಭುತವಾಗಿದೆ ಅಂತ ತಿಳ್ಕೊಳ್ಬಹುದು. ಈ ಸೇವಿಂಗಲ್ಲಿ ನೀವು ಉಳಿತಾಯ ಮತ್ತು ಹೂಡಿಕೆ ಅಂದರೆ ಇನ್ವೆಸ್ಟ್ಮೆಂಟ್ ಎಲ್ಲಾದರೂ ಮಾಡಂಗಿದ್ರು ಕೂಡ ಮಾಡಬಹುದು. ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ನಾನು ಯಾವಾಗಲೂ ಪ್ರತಿಯೊಬ್ಬರಿಗೂ ಹೇಳ್ಕೊಡುವಂಥ ಒಂದೇ ಒಂದು ಬ್ರಹ್ಮರಹಸ್ಯ ಏನು ಅಂತಂದರೆ ಫಿಫ್ಟಿ ತರ್ಟಿ ಟ್ವೆಂಟಿ ಪ್ರಿನ್ಸಿಪಲ್. ಎಲ್ಲ ಹಣವನ್ನು ಉಳಿತಾಯ ಮಾಡಿರೋ ಹಣವನ್ನು ಹೂಡಿಕೆ ಮಾಡೋದು, ಒಂದೇ ಕಡೆ ಹೂಡಿಕೆ ಮಾಡೋದು ದಡ್ರ ಲಕ್ಷಣ. ದಯವಿಟ್ಟು ಹಂಗೆ ಮಾಡಬೇಡಿ. ಒಬ್ಬರು ಇಬ್ಬರು ಕತೆ ಅಲ್ಲ, ನನ್ನ ಹತ್ರ ಬಂದರೆ ನೀವು ಒಂದು ಏಳು ಸಾವಿರ ಕತೆಗಳನ್ನು ಹೇಳಬಲ್ಲೆ. ಕತೆ ಅಲ್ಲ, ನೈಜ ಘಟನೆಯನ್ನು ಹಂಚ್ಕೊಳ್ಬಲ್ಲೆ. ಒಂದೇ ಕಡೆ ಇನ್ವೆಸ್ಟ್ ಮಾಡಿ ಸೋತೋರು, ಸತ್ತೋರು, ಎಲ್ಲವನ್ನ ಕಳ್ಕೊಂಡೋರು, ಭಿಕ್ಷೆ ಬೇಡ್ತಾ ಇರೋರ್ನ ಕೂಡ ನೋಡಿದ್ದೀನಿ. ದಯವಿಟ್ಟು ಹಾಗೆ ಮಾಡಬೇಡಿ. ಫಿಫ್ಟಿ ತರ್ಟಿ ಟ್ವೆಂಟಿ ಮೂರು ಕಡೆ ನಿಮ್ಮ ಹೂಡಿಕೆಯನ್ನು ಹಾಕಿ. ಯಾವುದೋ ಒಂದು ಲಾಸ್ ಆದರೂ ಎರಡರಲ್ಲಿ ಬಚಾವು, ಎರಡರಲ್ಲಿ ಲಾಸ್ ಆದರೂ ಒಂದರಲ್ಲಾದರೂ ಬಚಾವು. ಆದ್ರಿಂದ ಯಾರಿಗೆ ನೀವು ಮೂವತ್ತು ಸಾವಿರ ಸಂಪಾದನೆ ಮಾಡಿ ಮೂವತ್ತು ಸಾವಿರನು ಖರ್ಚು ಮಾಡ್ತಾ ಇರ್ತೀರಾ, ನೀವು ಯಾವತ್ತು ಆರ್ಥಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕೆಲವರು ಮುಟ್ಟಾಳರು ಮೂವತ್ತು ಸಾವಿರ ಸಂಪಾದನೆ ಮಾಡಿ ಮೂವತ್ತೈದು ಸಾವಿರ ಖರ್ಚು ಮಾಡ್ತಾರೆ, ನಲವತ್ತು ಸಾವಿರ ಖರ್ಚು ಮಾಡ್ತಾರೆ. ಇಂಥವ್ರನ್ನ ದೇವರೇ ಕಾಪಾಡಬೇಕು. ಇವನು ಯಾವಾಗ ನೆಗೆದು ಬೀಳ್ತಾನೋ ಗೊತ್ತಿಲ್ಲ, ಮನೇಲಿರೋರು ಯಾವಾಗ ಓಡೋಗ್ತಾರೋ ಗೊತ್ತಿಲ್ಲ, ಯಾವಾಗ ವಿಷ ಕುಡಿದು ಬಿಡ್ತಾರೋ ಗೊತ್ತಿಲ್ಲ. ಇವರೆಲ್ಲರೂ ಕೂಡ ನಿಜವಾಗ್ಲೂ ಸಮಾಜಕ್ಕೆ ಭಾರವಾಗಿರುವಂಥವ್ರು. ಇದನ್ನು ನೀವು ತಿಳ್ಕೊಂಡ್ರೆ ಅತ್ಯದ್ಭುತವಾದಂತಹ ಸಂಸಾರ ಮಾಡೋದಕ್ಕೆ ಈಜಿ ಆಗುತ್ತೆ. ಆರ್ಥಿಕ ಆರೋಗ್ಯ ಕಾಪಾಡ್ಕೊಳ್ಬೇಕಾದ್ರೆ ಓನ್ಲಿ ಸೆವೆಂಟಿ ಪರ್ಸೆಂಟ್ ನಿಮ್ಮ ಖರ್ಚು ವೆಚ್ಚಗಳನ್ನು ಮೂರು ಸಲ ತಿನ್ನೋ ಜಾಗದಲ್ಲಿ ಎರಡು ಸಲ ತಿನ್ನಿ ಸಾಕು. ಎಷ್ಟು ಖರ್ಚುಗಳನ್ನು ಕಡಿಮೆ ಮಾಡಿ ಈ ತರ್ಟಿ ಪರ್ಸೆಂಟ್ನ ಉಳಿಸ್ತೀರಾ, ಆಗ ಮಾತ್ರನೇ ನಿಮ್ಗೆ ಆರ್ಥಿಕ ಆರೋಗ್ಯ ಸಾಧ್ಯವೇ ಹೊರತು ಇಲ್ಲ ಅಂದರೆ ಖಂಡಿತವಾಗ್ಲೂ ಸಿಗೋದಕ್ಕೆ ಸಾಧ್ಯವಿಲ್ಲ. ಇದೇನಾದರೂ ಏಯ್ಟಿ ಟ್ವೆಂಟಿ ಆದರೂ ಕೂಡ ನೀವು ಮುಂದೆ ಹೋಗಿ ದಬಾಕೊಳ್ಳೋದಕ್ಕೆ ಇದು ದಾರಿ ಮಾಡಿಕೊಡ್ತದೆ. ಇನ್ನು ಏಯ್ಟಿ ಫೈವ್ ನೈಂಟಿ ಹೋಗ್ಬಿಡ್ತೀನಿ, ಮುಂದಿನ ವರ್ಷ ಮಾಡ್ತೀನಿ, ಸಾಧ್ಯವೇ ಇಲ್ಲ. ನೀವು ಇವತ್ತು ಎಷ್ಟೆಷ್ಟು ಸಂಪಾದನೆ ಮಾಡ್ತಾ ಇದ್ದೀರೋ, ಹತ್ತು ಸಾವಿರದಿಂದ ಹಿಡಿದು ಒಂದು ಲಕ್ಷ ಸಂಪಾದನೆ ಮಾಡ್ತಾ ಇರಿ. Seventy thirty, this is golden ratio number. ಈ ನಂಬರಲ್ಲಿ ನಿಮಗೆ ಆರ್ಥಿಕ ಆರೋಗ್ಯ ಅತ್ಯದ್ಭುತವಾಗಿರುತ್ತೆ. ಉಳಿತಾಯದಲ್ಲಿ ಏನಾದರೂ ಹೂಡಿಕೆ ಮಾಡಬೇಕಾದ್ರೆ ಫಿಫ್ಟಿ ತರ್ಟಿ ಟ್ವೆಂಟಿ ಪ್ರಿನ್ಸಿಪಾಲಲ್ಲಿ ನೀವು ಹೂಡಿಕೆ ಮಾಡಿ, ಡೆಫಿನೆಟ್ಲಿ ನಿಮ್ಮ ಜೀವನ ಅತ್ಯದ್ಭುತವಾಗಿ ಸಾಗುತ್ತೆ. ಹಂತಗಳು ಬೇರೆ ಬೇರೆ. ಒಬ್ಬನ ಹತ್ರ ಹತ್ತು ಲಕ್ಷ ಇದೆ, ಒಬ್ಬನ ಹತ್ರ ಒಂದು ಕೋಟಿ ಇದೆ, ಹತ್ತು ಕೋಟಿ ಇದೆ, ನೂರು ಕೋಟಿ ಇದೆ. ಎಲ್ಲರಿಗೂ ಇದು ಅನ್ವಯ. ಇದು ಯೂನಿವರ್ಸಲ್ ಆನ್ಸರ್. ಇದು ಪರ್ಟಿಕ್ಯುಲರ್ ಆಗಿ ಒಬ್ರಿಗ ಇಬ್ರಿಗ ಅಂತಾರೆ ಏನಿಲ್ಲ, ಯೂನಿವರ್ಸಲ್ ಆನ್ಸರ್. ನೀವು ಹೆಂಗ್ ಬೇಕಾದ್ರೂ ತಿಳ್ಕೊಳ್ಬೋದು, ಯಾರು ಬೇಕಾದ್ರೂ ಫಾಲೋ ಮಾಡಬಹುದು. ಅಂದರೆ ಗಣಿತ ಹೇಗೆ ಎಲ್ಲರಿಗೂ ಒಂದೇ ರೀತಿ ಆನ್ಸರ್ ಕೊಡುತ್ತೆ, ಇದು ಕೂಡ ಅದೇ ರೀತಿ ಆನ್ಸರನ್ನು ಕೊಡುತ್ತೆ. ಇದು ಆರ್ಥಿಕ ಆರೋಗ್ಯ. ಇನ್ನು ನಿಮಗೆ ನೆಕ್ಸ್ಟ್ ಸಾಮಾಜಿಕ ಆರೋಗ್ಯ. ಸಾಮಾಜಿಕ ಆರೋಗ್ಯ ಕಾಪಾಡ್ಕೊಳ್ಬೇಕಾದ್ರೆ ಮೊದಲು ನೆರೆಹೊರೆಯವರಿಂದ ಶುರು ಮಾಡಬೇಕು. ಅಕ್ಕಪಕ್ಕದವರು ಬಹಳ ಅತ್ಯದ್ಭುತವಾಗಿ ಆರೋಗ್ಯಕರವಾಗಿ, ನೀವು ಅವ್ರನ್ನ ಕ್ಲೋಸ್ ಮಾಡ್ಕೊಳ್ಳೋದು ಬೇಕಾಗಿಲ್ಲ, ಸುಮ್ಮನೆ ಜಸ್ಟ್ ಮಾತಾಡಿಸಿ ಅಷ್ಟೆ. ಹೇಗಿದ್ದೀರಾ, ಊಟ ಆಯ್ತಾ, ಗುಡ್ ಮಾರ್ನಿಂಗ್ ಹೇಳಿ, good afternoon, good evening, good night.
ಸೊ ಯಾವುದೋ ಹಬ್ಬ ಹರಿದಿನ ಬಂದಾಗ ಅವ್ರು ನಮ್ಮ ಮನೆಗೆ ಬರ್ತಾರೆ, ಅರ್ಶಿನ ಕುಂಕುಮಕ್ಕೆ, ಏನೋ ಹೆಣ್ಮಕ್ಳು ಗೌರಿ ಹಬ್ಬ, ವರಮಹಾಲಕ್ಷ್ಮಿ ಹಬ್ಬ, ಏನೇನೋ ಹಬ್ಬಗಳು ಮಾಡ್ತಾರೆ. ಯಾವುದೋ ಫಂಕ್ಷನ್ ಇತ್ತು ಮನೇಲಿ ಕರಿತೀರಾ, ಗೃಹ ಪ್ರವೇಶ, ಮದುವೆ, ನಾಮಕರಣ, ಅದಕ್ಕೆಲ್ಲ ಕರೀರಿ, ಅವರು ಬರಬೇಕು, ನೀವು ಹೋಗಬೇಕು. ಆದ್ದರಿಂದ ಸ್ನೇಹ ಫ್ರೆಂಡ್ ಸರ್ಕಲಲ್ಲಿ ಆರೋಗ್ಯವನ್ನು ಆರೋಗ್ಯವಾಗಿ ಇಟ್ಕೊಳ್ಳಿ. ನಿಮ್ಮ ಗ್ರಾಹಕರಲ್ಲಿ ಯಾರ್ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಸೊ ಕ್ಲೈಂಟನ್ನು ಚೆನ್ನಾಗಿ ಮೇಂಟೈನ್ ಮಾಡಿ, ಅವ್ರ ಜೊತೆ ಸ್ನೇಹ ಸಂಬಂಧ ಚೆನ್ನಾಗಿರಲಿ. ಒಡನಾಟ, ನೀವು ಒಡನಾಟ ಸಾಮಾಜಿಕ ಅಂತಂದರೆ ಕೇವಲ ನೆರೆಹೊರೆ ಫ್ರೆಂಡ್ ಸರ್ಕಲ್ ಅಂತಲ್ಲ, ಯಾರ್ಯಾರ ಜೊತೆ ಒಡನಾಟ ಇಡ್ತೀರೋ ಇದೆಲ್ಲವೂ ಕೂಡ ಸಮಾಜ ಸಮಾಜವೇ. ನಿಮ್ಮ ಮನೆ ಹೊಸಲು ದಾಟಿ ಹೊರಗಡೆ ಹೋಗಿ ಇದೆಲ್ಲ ಸಮಾಜನೇ. ಅಲ್ಲಿ ಯಾರ್ಯಾರು ಸಿಗ್ತಾರೆ ನೀವು ಎಲ್ಲ ಸುತ್ತಾಕೊಂಡು ಮನೆಗೆ ಬರ್ತಿರಲ್ಲ, ಅಲ್ಲಿವರೆಗೂ ಇದೆಲ್ಲವೂ ಸಮಾಜವೇ. ನೀವು ಮಾತನಾಡುವಂತಹ ವ್ಯಕ್ತಿಗಳು, ವ್ಯಾಪಾರ ವ್ಯವಹಾರ ಮಾಡಿರುವಂತಹ ವ್ಯಕ್ತಿಗಳು, ಇದೆಲ್ಲವೂ ಕೂಡ ಸಮಾಜನೇ. ಆದ್ರಿಂದ ಎಲ್ಲೋ ಆಟೋದನ್ನು ಹೋಗ್ತೀರಾ, ಚೆನ್ನಾಗಿ ಮಾತಾಡಿಸಿ, ಕಾರಲ್ಲಿ ಹೋಗ್ತೀರಾ, ಊಬರ್ ಓಲಾದಲ್ಲಿ ಹೋಗ್ತೀರಾ, ಟ್ರೈನ್ ಟಿಕೆಟ್ ತಗೊಳ್ತೀರಾ, ಏರೋಪ್ಲೇನಲ್ಲಿ ಕುತ್ಕೊಳ್ತೀರಾ, ಎಲ್ಲೋ ಜರ್ನಿ ಮಾಡ್ತೀರಾ, ಯಾವುದೋ ಕಾರಲ್ಲೋ ಗಾಡೀಲಿ ಯಾರನ್ನೋ ಡ್ರಾಪ್ ಕೇಳ್ತೀರಾ, ಭಿಕ್ಷುಕರನ್ನ ಅವ್ರನ್ನೂ ಮಾತಾಡಿಸಿ. ನಾನು ಮಾತಾಡಿಸ್ತೀನಿ, ನಾನು ಬೇಜಾನ್ ಸಮಯ ಕೊಡ್ತೀನಿ. ನನಗೆ ಯಾಕೆ ಅಂದರೆ ನಾನು ಅಧ್ಯಯನ ಮಾಡಬೇಕು, ಡೀಪ್ ಅನಲೈಸ್ ಮಾಡೋದು, ಡೀಪ್ ಸ್ಟಡಿ ಮಾಡೋದು ನನ್ನ ಹವ್ಯಾಸಗಳಲ್ಲಿ ಒಂದು. ಪುಸ್ತಕ ಓದೋದು ನನ್ನ ಹವ್ಯಾಸ. ಅದಕ್ಕಿಂತನೂ ಹೆಚ್ಚಾಗಿ ಸಮಾಜದಲ್ಲಿ ಕುಂದುಕೊರತೆಗಳು ಏನೇನಿದೆ, ಏನೇನು ನಡೀತಾ ಇದೆ, ಇದನ್ನೆಲ್ಲ ಗಮನಿಸ್ತೀನಿ. ನನಗೆ ಅಪಾಯಿಂಟ್ಮೆಂಟ್ ಇಲ್ಲ ಅಂದರೆ ಸೀದಾ ಗಾಡಿ ಎತ್ಕೊಳ್ತೀನಿ ಅಥವಾ ಕಾರ್ ಎತ್ಕೊಳ್ತೀನಿ, ಇಲ್ಲ ಒಂದಷ್ಟು ಜನ ಹುಡುಗರಿದ್ದಾರೆ ಕರ್ಕೊಂಡು ಅವ್ರ ಜೊತೆ ಎಲ್ಲ ಒಂದು ರೌಂಡ್ ಹಾಕೊಂಬರ್ತೀನಿ. ನಾನ್ ಸ್ಟಾಪ್, ಎಲ್ಲೂ ನಿಲ್ಸಲ್ಲ, ಸುಮ್ಮನೆ ಹೋಗ್ತಾ ಇರೋದು. ನನಗೆಲ್ಲೋ ನಿಲ್ಲಿಸ್ಬೇಕು, ಯಾರನ್ನೋ ಮಾತಾಡಿಸ್ಬೇಕು ಅಂದರೆ ನಿಲ್ಲಿಸ್ತೀನಿ, ಮಾತಾಡ್ತೀನಿ. ಸುಮ್ಮನೆ ಒಂದು ರೌಂಡ್ ಹಾಕೋದು ದಿನ ಎಲ್ಲ ಒಂದು ಹತ್ತು ಗಂಟೆ ಸುತ್ತಾಡೋದು ನನ್ನ ಕೆಲಸ. ಸ್ಟಡಿ ಮಾಡ್ಬೇಕಂದ್ರೆ ನೀವು ಸಮಯ ಕೊಡಲೇಬೇಕು, ಇಲ್ಲಾಂದರೆ ಸ್ಟಡಿ ಮಾಡೋಕ್ಕೆ ಸಾಧ್ಯವಾಗೋದಿಲ್ಲ. ಆದ್ರಿಂದ ಸಾಮಾಜಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಸೊ ಇವೆಲ್ಲವೂ ಕೂಡ ಬಹಳ ಬಹಳ ಮುಖ್ಯವಾಗ್ತವೆ, ಎಲ್ಲರೂ ಕೂಡ ಅತ್ಯವಶ್ಯಕವೇ. ಸೊ ಯಾರಿಂದ ನನ್ನ ಮನಸ್ಸು ಅಥವಾ ನನ್ನ ಜೀವನ ಸಂತೋಷವಾಗಿದೆ, ಖುಷಿಯಾಗಿದೆ, ನಗನಾಗ್ತಾ ಇದೆ, ಆರೋಗ್ಯಕರವಾಗಿ. ಆರೋಗ್ಯ ಅಂತಂದ್ರೆ ಕುಡಿದು ತಿಂದು ಚೆನ್ನಾಗಿ ಮಜಾ ಮಾಡಿ ಆ ಆರೋಗ್ಯ ಬೇರೆ, ಅದು ಆರೋಗ್ಯ ಅಲ್ಲ. ಅದು ನೀವು ಅನ್ಕೊಂಡಿದ್ದೀರ ಆರೋ ಅನಾರೋಗ್ಯ ಅದು. ನೀವೊಬ್ಬ ಒಳ್ಳೆಯ ಸ್ನೇಹಿತನ ಸವಾಸ ಮಾಡಿದ್ರೆ ಆರೋಗ್ಯ, ಕೆಟ್ಟ ಸ್ನೇಹಿತನ ಸವಾಸ ಮಾಡಿದ್ರೆ ನಿಮಗೆ ಅನಾರೋಗ್ಯ. ಇದು ಒಂದು ದಿವಸ ಎರಡು ದಿವಸದಲ್ಲ, ಮುಂದಿನ ಜನ್ಮಕ್ಕೂ ಕೂಡ ಪಾಸ್ ಆಗುತ್ತೆ ಇದು. ಬರೀ ಈ ಜನ್ಮಕ್ಕೆ ಅಂತ ತಿಳ್ಕೊಂಬೇಡಿ. ನಿಮ್ ಜನ್ಮ ಬಿಟ್ಬಿಡಿ, ನಿಮ್ ಮಕ್ಕಳು ಮರಿ ಮಕ್ಕಳು ಇವ್ರಿಗೂ ಕೂಡ ನಿಮಗೆ ಖಂಡಿತವಾಗ್ಲೂ ಬಂದೇ ಬರ್ತದೆ. ನೀವು ಯಾರೋ ಒಬ್ಬ ಕೆಟ್ಟ ಸ್ನೇಹಿತನ ಸವಾಸ ಮಾಡಿ ಒಂದು ವರ್ಷ ಅವನ ಜೊತೆ ಒಡನಾಟದಲ್ಲಿದ್ರೆ ಅದು ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಪಾರ್ಸಲ್ ಆಗುತ್ತೆ.
ಕರ್ಮ ಸಿದ್ಧಾಂತದ ಅನುಸಾರವಾಗಿ ಅವ್ರಿಗೂ ಕೂಡ ಹೋಗುತ್ತೆ. ಆದ್ರಿಂದ ಇದು ಒಂದು ಎರಡು ದಿನದ ಕತೆ ಅಲ್ವೇ ಅಲ್ಲ. ಸೊ ಇದು ಜೀವನ ಪರ್ಯಂತ ಮೂಲವಾಗಿ ಮಕ್ಕಳು ಮೊಮ್ಮಕ್ಕಳು ನಮ್ಮ ವಂಶಾಭಿವೃದ್ಧಿ ಅಂತ ಕರೀತಾರಲ್ಲ, ಅದಕ್ಕೂ ಕೂಡ ಟ್ರಾನ್ಸ್ಫರ್ ಆಗುತ್ತೆ. ಸಾಧ್ಯವಾದಷ್ಟು ಈ ಸಾಮಾಜಿಕ ಆರೋಗ್ಯವನ್ನ ಕಾಪಾಡಿಕೊಳ್ಬೇಕು ಅಂತಂದ್ರೆ ನಮ್ಮ ಸುತ್ತಲೂ ಒಂದು ಪಾಸಿಟಿವ್ ಸರೌಂಡ್ ಇರಬೇಕು, ಆಗ ಮಾತ್ರ ಸಾಧ್ಯ. ಪ್ರತಿ ಒಬ್ಬ ಮನುಷ್ಯ ಈ ಒಂದು ಏಳು ರೀತಿಯ ಆರೋಗ್ಯವನ್ನ ನಾವು ಗಮನ ಹರಿಸಿದ್ರೆ ಎಲ್ಲ ದಿಕ್ಕಿನಿಂದಲೂ ಅತ್ಯದ್ಭುತವಾದಂತಹ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಕೇವಲ ದೈಹಿಕ ಆರೋಗ್ಯ ಮಾತ್ರ ಅಲ್ಲ, ಮಾನಸಿಕ ಆರೋಗ್ಯ, ಆತ್ಮಿಕ ಆರೋಗ್ಯ, ಭಾವನಾತ್ಮಕವಾದ ಆರೋಗ್ಯ, ಮೂಲವಾಗಿ ಕೌಟುಂಬಿಕ ಆರೋಗ್ಯ, ಆರ್ಥಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಈ ಎಲ್ಲ ಆರೋಗ್ಯಗಳನ್ನ ಯಾರೂ ಚಾಚು ತಪ್ಪದೆ ಫಾಲೋ ಮಾಡ್ತಾ ಇರ್ತಾರೆ. ಇವರು ನಿಸರ್ಗಕ್ಕೆ ಋಣ ತೀರಿಸ್ದಂಗೆ ಈ ಏಳು ರೀತಿಯ ಆರೋಗ್ಯ ಇದ್ದಾಗ. ಇದರಲ್ಲಿ ಒಂದು ಮಿಸ್ ಆಯ್ತು ಅಂತಂದ್ರೆ ನೀವು ಋಣಭಾರರಾಗ್ತೀರ, ನೀವು ಭಾರವನ್ನ ಹೊತ್ಕೊಂಡಿರ್ತೀರ, ನೀವು ಋಣ ತೀರ್ಸೋದಕ್ಕೆ ಸಾಧ್ಯವಿಲ್ಲ. ನಾವೆಲ್ಲ ಹುಟ್ಟು ಬರೋದೇ ಭೂಮಿ ಮೇಲೆ ಋಣವನ್ನ ತೀರ್ಸೋದಕ್ಕೋಸ್ಕರ, ಕರ್ಮವನ್ನ ಕಳ್ಕೊಳ್ಳೋದಕ್ಕೋಸ್ಕರ. ಆದ್ರೆ ನಾವೇನ್ ಮಾಡ್ತೀರಿ, ಇಲ್ಲಿ ಬಂದು ಏನಕ್ಕೆ ಬಂದ್ಬಿಟ್ಟಿದ್ದೀರಿ ಅಂದ್ರೆ ಕಾರಣ ಉದ್ದೇಶಗಳು ಗೊತ್ತಿಲ್ಲ ನಮಗೆ, ತಿಳ್ಕೊಳ್ಳೋಕ್ಕೂ ಹೋಗಲ್ಲ. ತಿಳಿಸೋರಿದ್ರು ನಾವು ಆ ಕಡೆ ಗಮನ ಕೊಡೋದಿಲ್ಲ. ಅಕಸ್ಮಾತ್ ಅವ್ರು ನಿಜ ಹೇಳಿದ್ರು ಅದನ್ನ ಸತ್ಯ ಅಂತ ಒಪ್ಕೊಳ್ಳೋಂಥ ಮನಸ್ಥಿತಿ ನಮ್ಮ ವಾತಾವರಣದಲ್ಲಿ ಇಲ್ಲ. ಆದ್ರಿಂದ ಅವ್ರಿಗೆ ಗೊತ್ತಿಲ್ದಿರ ಏನೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಆಗ್ಲೇ ಹೇಳದ್ನಲ್ಲ, ಮಾಡೋದನ್ನ ಬಿಟ್ಬಿಟ್ಟು ಮಾಡದೇ ಇರೋದಕ್ಕೆ ಹೆಚ್ಚಿನ ಸಮಯ ಕೊಡ್ತಾ ಇರ್ತಾರೆ, ಹೆಚ್ಚಾಗಿ ಖರ್ಚು ಮಾಡ್ತಾ ಇರ್ತಾರೆ. ಇಲ್ಲಿ ಜ್ಞಾನಕ್ಕೆ ಬಹಳ ಚೀಪ್, ಬೆಲೆ ಕಡಿಮೆ, ಜ್ಞಾನಕ್ಕೆ ಬೆಲೆ ದುಡ್ಡಿಲ್ಲ. ಅಜ್ಞಾನಕ್ಕೆ ಬೆಲೆ ಜಾಸ್ತಿ, ದಡ್ಡತನಕ್ಕೆ ಬೆಲೆ ಜಾಸ್ತಿ, ಮೂರ್ಖತನಕ್ಕೆ ಬೆಲೆ ಜಾಸ್ತಿ, ಜ್ಞಾನಕ್ಕೆ ಬಹಳ ಕಡಿಮೆ ಬೆಲೆ. ಯಾರೋ ಒಬ್ಬ ಮನುಷ್ಯ ಅವನ್ ಮನೆ ಕಟ್ತಾ ಇದ್ದಾನೆ, ಒಂದಿಷ್ಟು ಪರ್ಸೆಂಟೇಜ್ ನಾನು ಕೊಡಪ್ಪ ನಿನಗೆ, ನಿನ್ನ ಮಕ್ಕಳು ಮೊಮ್ಮಕ್ಕಳವರೆಗೂ ಕೂಡ ಆ ದುಷ್ಟಶಕ್ತಿ ಋಣಾತ್ಮಕ ಶಕ್ತಿ ಆಗೋದು ಬೇಕಾಗಿಲ್ಲ. ಅಯ್ಯ ಅವನಿಗೇನು ಕೊಡೋದು ಅಂತ ಅಂದ್ಬಿಟ್ಟು ಏನೋ ಕಟ್ಟದ ಮಾಡ್ದ, ಹೋದ, ಎಲ್ಲ ಕಳ್ಕೊಂಡು ಮೂರು ಮನೇನೂ ಮಾರ್ಬಿಟ್ಟು ಕೊಡೆದಾಗ ಬಂದ. ಬರ್ಬೇಕಾದ್ರೆ ಏನಿಲ್ಲ, ನನಗೆ ಫೀಸ್ ಕೊಡೋಕ್ಕೂ ಪಾಪ ದುಡ್ಡಿಲ್ಲ ಅವನ ಹತ್ರ. ಆ ಮಟ್ಟಕ್ಕೆ ಬಿಕಾರಿ ಆಗ್ಬಿಟ್ಟು ಅವನು ಸ್ವಂತ ಮನೆ ಕಟ್ಕೊಂಡಿರೋನು. ರೀಸನ್ ಏನು ಅಂತಂದ್ರೆ ಇಲ್ಲಿ ಜ್ಞಾನಕ್ಕೆ ಬೆಲೆ ಕಡಿಮೆ, ಅಜ್ಞಾನಕ್ಕೆ ಬೆಲೆ ಜಾಸ್ತಿ. ನೀವೆಲ್ಲರೂ ನೋಡಿ ನಿಮ್ಮ ಲೈಫಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡ್ಬಿಡಿ, ಎಷ್ಟು ಹಣವನ್ನ ಕಳ್ಕೊಂಡಿದ್ದೀರಾ, ಎಷ್ಟು ದುಡ್ಡನ್ನ ಕಳ್ಕೊಂಡಿದ್ದೀರಾ, ಏನಕ್ಕೆ ಕಳ್ಕೊಂಡ್ರಿ? ಇಷ್ಟೇ ದಡ್ಡತನ, ಮೂರ್ಖತನ, ಅಜ್ಞಾನ. ಇದರಿಂದನೇ ನೀವು ಹಣ ಕಳ್ಕೊಂಡಿರೋದು, ಬೇರೆ ಯಾವುದಕ್ಕೂ ಇಲ್ಲ. ಯಾವುದೋ ಜ್ಞಾನ ಕೊಡ್ತಾ ಇದ್ರೆ, ಒಂದು ಕೋರ್ಸ್ ಮಾಡ್ತಾ ಇದೀನಿ ಬನ್ರಪ್ಪ, ಒಂದ್ ಎರಡ್ ಸಾವಿರ ಮೂರ್ ಸಾವಿರ, ನಾನಂತಲ್ಲ ನಂತರ ಸುಮಾರು ಜನ ಮಾಡ್ತಾರೆ, ಅದಕ್ಕೆಲ್ಲ ಹೋಗಲ್ಲ. ಆಯ್ ಅವನೇನ್ ಕೋರ್ಸ್ ಮಾಡ್ತಾನೆ ಬಿಡ, ಏನೋ ಹೇಳ್ತಾನೆ, ಅದಕ್ಕೆ ಹೋಗೋದಿಲ್ಲ. ಯಾಕೆಂದ್ರೆ ಅದು ಜ್ಞಾನ ಬರೀ ಎರಡ್ ಸಾವಿರ ಅಷ್ಟೇ. ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಯಾವನಿಗೂ ಹೋಗ್ಬಿಟ್ಟು ಒಂದು ಹಿಂಗ್ ಚಿಟಿಕೆ ಹೊಡೆಯೋಷ್ಟ್ರಲ್ಲಿ ಕಳ್ಕೊಂಬಂದ್ಬಿಡ್ತಾನೆ. ರೀಸನ್ ಏನು ಅಂತಂದ್ರೆ, ನನ್ನ ಅನುಭವದಲ್ಲಿ ಇಲ್ಲಿ ಅಜ್ಞಾನ ತುಂಬಾ ಕಾಸ್ಟ್ಲಿ, ವೆರಿ ವೆರಿ ಕಾಸ್ಟ್ಲಿ. ಅದಕ್ಕೆ ಜನಗಳೆಲ್ಲ ಅಲ್ಲಿಗೆ ಬೀಳ್ತಾರೆ, ಅದಕ್ಕೆ ಕೊಡ್ತಾರೆ.
ಆದ್ರಿಂದ ಜ್ಞಾನ ನನ್ನ ಪ್ರಕಾರ ಅದು ಗಾಳಿ ಬೀಸ್ದಂಗೆ, ಅದು ಎಲ್ಲೋ ಒಂದ್ ಕಡೆ ಬೀಸ್ತದ ಬಿಡು, ಫ್ರೀಯಾಗಿ ಸಿಗ್ತದ, ಅದಕ್ಕೆ ಯಾಕೆ ಖರ್ಚು ಮಾಡಬೇಕು ಅಂತ. ಯಾವಾಗ ಖರ್ಚು ಮಾಡ್ತಾನೆ ಅಂದರೆ, ಕೊರೋನಾ ಬಂದಾಗ ಆಕ್ಸಿಜನ್ ಗಾಳಿ ಒಂದೊಂದು ಟ್ಯಾಂಕು ಬ್ಲ್ಯಾಕಲ್ಲಿ ಮಾರ್ತಾಯಿದ್ರು ಐದು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ. ಯಾರೋ ಒಬ್ಬ ಸ್ನೇಹಿತ, ಅವನಿಗೆ ಒಂದು ಟ್ಯಾಂಕ್ ಮೂವತ್ತು ಸಾವಿರ ಹೇಳ್ತಾರೆ ಗುರು, ಏನು ಮಾಡೋದು ಅಂತ. ಒಂದು ಟ್ಯಾಂಕಿಗೆ ಮೂವತ್ತು ಸಾವಿರ ಆಕ್ಸಿಜನ್ ಅದು. ಈಗ ಕೊಡು ಮಗನೇ, ತಗೊಂಡೋಗಿ ಇಡು, ಹಾಸ್ಪಿಟ್ಲಿಗೆ ಇಡು, ಅದ್ಭುತವಾಗಿರ್ತದೆ. ನಾನು ಹೇಳ್ದ ಕೇಳಲಿಲ್ಲ. ಈ ಕರೋನಾ ನನಗೂ ಕೂಡ, ನಾನು ಕರೋನಾ ಕಾಲದಲ್ಲಿ ಇದ್ದಂತೂ ನನಗೆ ಯಾ ಬರಲಿಲ್ಲ, ನನ್ನ ಹೆಂಡತಿಗೆ ಬರಲಿಲ್ಲ, ಮಕ್ಳಿಗೆ ಬರಲಿಲ್ಲ. ನಾವೆಲ್ಲ ಆರಾಮಾಗಿದ್ರಿ, ಅದ್ಭುತವಾಗಿ ಜಾಲಿಯಾಗಿ ಮನೇಲಿ ಒಬ್ರಿಗೊಬ್ರು ಆಟ ಆಡ್ಕೊಂಡು ಸೂಪರಾಗಿದ್ರಿ. ಯಾಕೆ ಬರಲಿಲ್ಲ, ಅವ್ರಿಗೆ ಯಾಕೆ ಬಂತು? ಸೊ ರೀಸನ್ ಏನು ಅಂತಂದರೆ, ಅಜ್ಞಾನಕ್ಕೆ ಬೆಲೆ ಜಾಸ್ತಿ, ಜ್ಞಾನಕ್ಕೆ ಬೆಲೆ ಕಡಿಮೆ. ನಾನು ಅವಾಗ ಹಳೇದೊಂದು ಚಾನಲ್ ಇತ್ತು, ಎಪ್ಪತ್ತೆಂಟು ಸಾವಿರ ಸಬ್ಸ್ಕ್ರೈಬರ್ ಇದ್ದರು. ಆ ಚಾನಲಲ್ಲಿ ಕೊರೋನಾ ಬಗ್ಗೆ ಹಾಕಿದ್ದೆ. ಫೋನ್ ಮೇಲೆ ಫೋನು, ಪೊಲೀಸ್ನವ್ರ ಫೋನು, ಯಾರೋ ಸೈಬರ್ನವರು ಫೋನು, ಯಾವುದೋ ಸಂಘ ಸಂಘಟನೆಗಳ ಫೋನು, ಏನೇ ನೀನು ಕರೋನಾಗ ಔಷಧಿ ಕೊಡ್ತೀಯ ಹಾಗೆ ಹೀಗೆ ಅಂತ. ಔಷಧಿ ಕೊಡ್ತೀನಿ ಅಂತ ನಾನು ಹೇಳಿಲ್ಲ, ಅವ್ರಿಗೆ ಧೈರ್ಯ ತುಂಬ್ತಾ ಇದ್ದೀನಿ ಹೇಗೆ ಕರೋನಾದಿಂದ ಮುಕ್ತರಾಗಬೇಕು ಅಂತ. ಅದನ್ನು ಆ ವಿಡಿಯೋ ತೆಗೆಯೋವರೆಗೂ ಬಿಡಲಿಲ್ಲ, ಕೊನೆಗೆ ತೆಗ್ಸಿ ಡಿಲೀಟೇ ಮಾಡಿಸ್ಬಿಟ್ರು. ಸೊ ಅದು ಏನಾರು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ಕೊಳ್ತಾರೆ. ರೀಸನ್ ಏನು ಅಂತಂದರೆ ಹೊಟ್ಟೆ ಕಿಚ್ಚ ಜನಗಳು. ಸೊ ಕೆಲವರೆಲ್ಲ ಕರೋನಾ ಇಲ್ಲ ಅಂತ ಸುಮಾರು ಜನ ವಾದ ಮಾಡಿದ್ರು, ಈಗಲೂ ವಾದ ಮಾಡ್ತವ್ರೆ. ಬಟ್ ಜನಗಳು ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. ರೀಸನ್ ಏನು ಅಂತಂದರೆ, ಅಜ್ಞಾನಕ್ಕೆ ಬೆಲೆ ಜಾಸ್ತಿ ಹೊರತು ಜ್ಞಾನಕ್ಕೆ ಬೆಲೆ ಇಲ್ಲ ಇಲ್ಲಿ. ನನಗೆ ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಇದೆಲ್ಲವೂ ಕೂಡ ನಾನು ಹೇಳುವಂಥ ಆರೋಗ್ಯವನ್ನು ನೀವು ಕಾಪಾಡಿಕೊಂಡ್ರೆ ಸಮಾಜಕ್ಕೆ ಸಮಾಜಕ್ಕೆ ಬಿಟ್ಬಿಡಿ, ನಿಸರ್ಗಕ್ಕೆ ನೀವು ತೀರಿಸುವಂಥ ಋಣ. ನೀವು ಆರೋಗ್ಯವಾಗಿದ್ದರೆ ನಿಮ್ಮ ಕುಟುಂಬ ಆರೋಗ್ಯವಾಗಿರುತ್ತೆ, ನಿಮ್ಮ ಕುಟುಂಬ ಆರೋಗ್ಯವಾಗಿದ್ದರೆ ಸಮಾಜ ಆರೋಗ್ಯವಾಗಿರುತ್ತೆ, ಸಮಾಜ ಆರೋಗ್ಯವಾಗಿದ್ದರೆ ನಾಡು, ದೇಶ, ಭೂಮಂಡಲ ಎಲ್ಲವೂ ಕೂಡ ಅತ್ಯದ್ಭುತವಾಗಿ ಆರೋಗ್ಯವಾಗಿರುತ್ತೆ. ಈ ಆರೋಗ್ಯವನ್ನು ನೀವು ಕಾಪಾಡ್ಕೊಳ್ತಾ ಹೋಗ್ಬೇಕು. ಯಾರಾದರೂ ಒಬ್ಬರು ಲಾಸ್ ಆಗಿದ್ದಾನೆ, ಸಾಲದಲ್ಲಿದ್ದಾನೆ, ಅವನು ಮುಳುಗೋದ, ಅವನು ಏನೋ ಸತ್ತೋದ, ನೇಣ ಹಾಕೊಂಡು ಸತ್ತೋದ, ಮನೆಯವರೆಲ್ಲ ಸಾಲ ಮಾಡಿಬಿಟ್ಟು ವಿಷ ಕುಡ್ದು ಸತ್ತೋದ್ರು. ಅದಕ್ಕೆ ಕಾರಣ ಯಾರು ಅಂತಂದ್ರೆ, ಯಾರೋ ಅವ್ರು ಸಾಲ ಮಾಡಿದ್ರು, ಮೋಸ ಮಾಡಿದ್ರು ಇಲ್ಲ, ನಾವುಗಳು ಕೂಡ ಕಾರಣರೇ ಅವ್ರು ಸತ್ತಿದ್ದಕ್ಕೆ. ಯಾಕೆಂದ್ರೆ ನಮ್ಮ ನಮ್ಮ ನಾಡಲ್ಲಿದ್ದಾರೆ, ನಮ್ಮೂರಲ್ಲಿದ್ದಾರೆ, ನಮ್ಮ ಜೊತೆಲಿದ್ದಾರೆ. ಅವನು ಯಾರೋ ಸತ್ತಿದ್ರೆ ನಮಗದು ಕೇರ್ ಅನ್ಸಲ್ಲ. ಏ ಅವನು ಯಾವನೋ ಹೋದ, ಹೋದನು ಹೋದ, ನಮಗೆ ಅವನು ಯಾವನೋ ಮೋಸ ಮಾಡ್ದ, ಇವನು ಮೋಸ ಹೋದ, ಹಂಗಾಗಿ ಅವ್ರು ವಿಷ ಕುಡ್ದು ಸತ್ರು. ಎಷ್ಟು ಕೇವಲವಾಗಿ ಹೇಳ್ಬಿಡ್ತೀರಿ. ಖಂಡಿತವಾಗ್ಲಿಲ್ಲ. ಹೇಗೆ ನಾವು ಪಂಚಭೂತಗಳನ್ನ ಸರಿಸಮಾನವಾಗಿ ಎಲ್ಲ ಮನುಷ್ಯರು ಉಪಯೋಗಿಸ್ತೀರಿ, ಕಷ್ಟ ಸುಖಗಳನ್ನು ಹಾಗೆ ಉಪಯೋಗಿಸ್ತೀರಿ. ನಿಮಗ್ ಗೊತ್ತಿಲ್ಲ ಅಷ್ಟೇ, ನನಗ್ ಗೊತ್ತು, ನಿಮಗ್ ಗೊತ್ತಿಲ್ಲ. ನಾನು ಅದನ್ನೇ ಹೇಳ್ಕೊಡ್ತಾ ಇರೋದು ನಿಮ್ಗೆ. ಅವನು ಯಾರೋ ಮಾಡಿದ್ರೆ ಅದಕ್ಕೆ ನಾವು ಹೊಣೆನೆ, ಪ್ರತಿಯೊಬ್ರು ಹೊಣೆನೆ. ಯಾಕೆ ಅಂದ್ರೆ ನಾವು ಆರೋಗ್ಯವನ್ನ ಕಾಪಾಡ್ಕೊಂಡಿಲ್ಲ. ನಾವು ಆರೋಗ್ಯವನ್ನ ಕಾಪಾಡ್ಕೊಂಡಿದ್ರೆ ಈ ರೀತಿ ಆಗಕ್ ಬಿಡ್ತಾ ಇರ್ಲಿಲ್ಲ.
ಪ್ರತಿಯೊಬ್ಬ ಮನುಷ್ಯನೂ ಕೂಡ ಯಾರಾದರೂ ಒಬ್ರು ಬಿದ್ರು, ಯಾರಾದರೂ ಒಬ್ರು ಸತ್ರು ಅಂದ್ರೆ ನಾವೆಲ್ಲರೂ ಕಾರಣ ಆಗ್ತೀವಿ. ಈ ಏಳು ರೀತಿಯ ಆರೋಗ್ಯಗಳು ಮನುಷ್ಯನನ್ನ ಖಂಡಿತವಾಗ್ಲೂ ಅತ್ಯದ್ಭುತವಾಗಿಡ್ತವೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಆರೋಗ್ಯಗಳು ಇವನಿಗೆ ಪ್ರಾಪ್ತಿಯಾದರೆ ನಿಸರ್ಗ ಕೂಡ ಅತ್ಯದ್ಭುತವಾಗಿ ನಳನಳಿಸ್ತಾ ಇರ್ತದೆ. ಯಾವುದೇ ರೀತಿ ಕಾಲ ಕಾಲಕ್ಕೆ ಏನು ಮಳೆ, ಮಳೆಗಾಲ, ಚಳಿಗಾಲ, ಬೇಸಿಗೆಗಾಲ ಏನೇನಕ್ಕೆ ಬೇಕು ಎಲ್ಲವೂ ಕೂಡ ಅತ್ಯದ್ಭುತವಾಗಿ ಆಗ್ತಾ ಇರ್ತದೆ. ಯಾವಾಗ ಇವನು ಆರೋಗ್ಯದಲ್ಲಿ ಏರುಪೇರು ಮಾಡ್ತಾನೆ, ನಿಸರ್ಗ ಕೂಡ ಏರುಪೇರು ಮಾಡ್ತದೆ. ಬೇಸಿಗೆಗಾಲದಲ್ಲಿ ಮಳೆ ಬರಿಸ್ತದೆ, ಮಳೆಗಾಲದಲ್ಲಿ ಬೇಸಿಗೆ ಬರಿಸ್ತದೆ, ಚಳಿಗಾಲದಲ್ಲಿ ಮಳೆ ಬರಿಸ್ತದೆ, ಚಿತ್ರ ವಿಚಿತ್ರವಾಗೆಲ್ಲ ಆಡ್ತದೆ. ಯಾಕೆಂದ್ರೆ ನೀನು ಚಿತ್ರ ವಿಚಿತ್ರವಾಗಿ ಆಡ್ತಾ ಇದೀಯ, ಅದಕ್ಕೆ ನಿಸರ್ಗನೂ ಚಿತ್ರ ವಿಚಿತ್ರವಾಗಿ ಆಡ್ತಾ ಇದೆ. ಅದು ಯಾವುದೋ ಒಂದು ಪಿಕ್ಚರ್ ಬಂದಿತ್ತು ಜಾಕಿ ಚೈನ್ದು, ಅದು ಏನೋ ಹೆಸರು ಮರ್ತೋಯ್ತು. ಒಂದು ಯಾವುದೋ ಬೆಟ್ಟದ ಮೇಲೆ ನಿಂತ್ಕೊಂಡು ಒಂಟಿ ಕಾಲ್ ಹಾವು ಕಾಳಿಂಗ ಸರ್ಪ ಹಿಂಗೆ ಹಿಂಗೆ ಆಡ್ತಾ ಇರ್ತದೆ, ಇವಳು ಇಲ್ಲಿ ಕುತ್ಕೊಂಡು ಹಿಂಗೆ ಹಿಂಗೆ ಮಾಡ್ತಾ ಇರ್ತಾಳೆ. ಆ ಹುಡುಗ ಕೇಳ್ತಾನೆ, ಚಿಕ್ಕ ಕರಾಟೆ ಕಿಡ್ ಅಂತ, ಅವಳು ಯಾಕೆ ಹಾವು ಥರ ಮಾಡ್ತಾವಳೆ ಅಂತ. ಅದಕ್ಕೆ ಅವನು ಹೇಳ್ತಾನೆ, ಇಲ್ಲ ಇವಳ ಥರ ಹಾವು ಮಾಡ್ತಾ ಇದೆ ಅಂತ. ಈ ಹುಡುಗನ ಕಣ್ಣು ದೃಷ್ಟಿಗೇನು ಅಂತಂದ್ರೆ ಹಾವು ಹೇಗೆ ಹಿಂಗೆ ಹಿಂಗೆ ತಲೆ ಅಲ್ಲಾಡಿಸ್ತಾ ಇದೆ, ಇವಳು ಹಂಗೆ ಮಾಡ್ತಾವಳೆ ಅಂತ. ಅವನು ಹೇಳೋದು ದೊಡ್ಡವನು, ಇವಳು ಹೆಂಗ ಮಾಡ್ತಾವಳು ಹಂಗ ಹಾವು ಅಳ್ಳಾಡಿಸ್ತಾ ಇದೆ ಅಂತ ಅವನು ಹೇಳ್ತಾನೆ. ಅದೇ ರೀತಿನೇ ನಾನು ಆರೋಗ್ಯವಾಗಿದ್ರೆ ನಿಸರ್ಗ ನಮಗೆ ಅತ್ಯದ್ಭುತವಾಗಿ ರಿಪ್ಲೈ ಮಾಡುತ್ತೆ. ಈ ಎಲ್ಲ ನೀವೆಲ್ಲ ಹಿಂಗೆ ಅನಾರೋಗ್ಯ ಯಾವುದೋ ಒಂದರಲ್ಲಿ ಏಳು ಆರೋಗ್ಯದಲ್ಲಿ ಯಾವುದೋ ಒಂದೋ ಎರಡೋ ನೀವು ಮೈನಸ್ ಆಗಿದ್ದೀರಾ ಅಂತಂದ್ರೆ ನಿಸರ್ಗಕ್ಕೆ ಅದು ಪರಿಣಾಮ ಬೀಳುತ್ತೆ. ಆದ್ರಿಂದ ಅದು ನಿಸರ್ಗದಲ್ಲೂ ಕೂಡ ಏರುಪೇರುಗಳನ್ನು ನಾವು ಕಂಡುಕೊಳ್ಬಹುದು. ಸಾಧ್ಯವಾದಷ್ಟು ಈ ಎಲ್ಲ ರೀತಿಯ ಆರೋಗ್ಯಗಳು ಮನುಷ್ಯನಿಗೆ ಬಹಳ ಬಹಳ ಮುಖ್ಯವೇ. ಅದರಲ್ಲಿ ಮೂಲವಾಗಿರುವಂಥದ್ದು ಭಾವನಾತ್ಮಕವಾದ ಆರೋಗ್ಯ. ಭಾವನೆಗಳಿಗೆ ಹೆಚ್ಚು ಬೆಲೆ ಕೊಡಿ, ಭಾವನೆಗಳನ್ನು ಸಕಾರಾತ್ಮಕವಾಗಿ ಥಿಂಕ್ ಮಾಡಿ, ಕ್ರಿಯಾತ್ಮಕವಾಗಿ ಸೃಜನಾತ್ಮಕವಾಗಿ ಥಿಂಕ್ ಮಾಡಿ. ನಿಮಗೆ ಭಾವನೆಗಳಿಗೆ ಬರಲಿಲ್ಲ ಅಂತಂದರೆ ನನ್ನ ವಿಡಿಯೋಗಳನ್ನು ಹೆಚ್ಚಾಗಿ ಗಮನಿಸಿ. ಖಂಡಿತವಾಗ್ಲೂ ನಿಮಗದು ನನ್ನ ಎಲ್ಲ ವಿಡಿಯೋಗಳು ನಿಮ್ಮ ಬ್ರೈನನ್ನು ತಿದ್ದುತ್ತೆ, ತೀಡುತ್ತೆ. ಸೊ ಮೂಲವಾಗಿ ಬುದ್ಧಿ ಜ್ಞಾನವನ್ನು ಇನ್ಸ್ಟಾಲ್ ಮಾಡೋದಕ್ಕೋಸ್ಕರ ನನ್ನ ಎಲ್ಲ ವಿಡಿಯೋಗಳು ಇರ್ತವೆ. ನೀವೇ ಕೇಳಿರುವಂಥ ಪ್ರಶ್ನೆಗಳು, ಸತ್ಸಂಗಕ್ಕೆ ಬನ್ನಿ, ಇದರಲ್ಲೂ ಒಳ್ಳೊಳ್ಳೆ ಸತ್ವಭರಿತವಾದ ವಿಚಾರಗಳು ಸಿಗ್ತವೆ. ಮಾಮೂಲಿ ನನ್ನ ಎಲ್ಲ ವಿಡಿಯೋಗಳು ಒಂದು ನಿಮಿಷದ ರೀಲ್ಸ್ ನೋಡಿ, ಶಾರ್ಟ್ಸ್ ನೋಡಿ, ಅಥವಾ ಒಂದು ಹತ್ತು ಹದಿನೈದು ನಿಮಿಷದ ವಿಡಿಯೋಗಳನ್ನು ನೋಡಿ, ಎಲ್ಲವೂ ಕೂಡ ನಿಮ್ಮ ಜೀವನಕ್ಕೆ ಬೇಕಾಗಿರುವಂಥವೇ. ಆದ್ದರಿಂದ ಅದನ್ನು ನೋಡ್ತಾ ಇದ್ದರೆ ನಿಮ್ಮ ಭಾವನೆಗಳು ಸಕಾರಾತ್ಮಕವಾಗಿ ಹೇಗೆ ಥಿಂಕ್ ಮಾಡೋದು ಅನ್ನೋದು ಗೊತ್ತಾಗುತ್ತೆ. ಯಾರಿಗೆ ಯಾವುದೇ ಥರ ಸಮಸ್ಯೆಗಳಿದ್ದರೂ ನೇರವಾಗಿ ಬಂದು ಭೇಟಿ ಮಾಡಿ, ನಿಮ್ಮ ಪೂರ್ವಾಪರಗಳನ್ನೆಲ್ಲ ತಿಳಿದು ನೀವು ಕೇಳುವಂಥ ಪ್ರಶ್ನೆಗೆ ಉತ್ತರ ನಿಮ್ಮ ಸಮಸ್ಯೆಗೆ ಪರಿಹಾರ, ಮುಂದಿನ ಭವಿಷ್ಯದಲ್ಲಿ ಅಭಿವೃದ್ಧಿ ಸಮೃದ್ಧಿಗಾಗಿ ಮಾರ್ಗದರ್ಶನ, ಇದೆಲ್ಲವೂ Subhodhini ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಸಿಗುತ್ತೆ. ನಿಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಕೊಟ್ಟು ಸತ್ಸಂಗ ಕಾರ್ಯಕ್ರಮಕ್ಕೆ ಭಾಗವಹಿಸೋದಕ್ಕೆ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.